ಇವನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಕುಮಾರ್, ಏ SP Shakti Kumar,
ಲೇ ಮಿಸ್ಟರ್, ಇದು ಪೊಲೀಸ್ ಸ್ಟೇಷನ್ ಎಂದು ಪ್ರಜ್ಞಾನಿಲ್ಲವೇ? ಕೂಳಿ ಎಂದು ನುಗ್ಗುತ್ತಿರುವಲ್ಲ ನೀನು. ಯಾರೋ ನೀನು ಬದ್ಮಾಸ್?
ನಾನು ಯಾರ? ನಿಮ್ಮಂತ ಪೊಲೀಸ್ ಕಾಕಿ ಖಾದಿಗಳ ಗಂಡ ಕಿಲ್ಲರ್ನಾಗ.
ಲುಕ್ ಮಿಸ್ಟರ್, ಇಲ್ಲಿಂದ ಮರ್ಯಾದೆ ಜಾಗ ಖಾಲಿ ಮಾಡು.
ಜಾಗ ಖಾಲಿ ಮಾಡಲು ಬಂದಿಲ್ಲಲೇ ಪೊಲೀಸ್ ಕುತ್ತೆ. ವೈರಿಗಳ ಬೇಟೆಯಾಡಬೇಕೆಂದು ಮಚ್ಚಿಡಿದ ಹೊರಬಿದ್ದ ಈ ನಾಗ ವೈರಿಗಳ ರಕ್ತ ಕಾಣದೆ ಎಂದು ವಾಪಸ್ ಹೋಗಿಲ್ಲ, ಹೋಗುವುದು ಇಲ್ಲ. That is Basu Kumar ರಚಿಸಿರುವ ಈ ನಾಗನ ಸ್ಟೈಲ್. ಲೋಕ್ ಮಿಸ್ಟರ್ ಪಿಸೆ, ಈ ನಾಗ ಬೇಟೆಯಾಡುವುದು ನಿನ್ನಂತ ಇಲಿಗಳನ್ನಲ್ಲ, ಗಂಡು ಹುಲಿಗಳನ್ನ ಬೇಟೆಯಾಡಿ ಹುಲಿಗಳ ರಕ್ತವನ್ನೇ ಕುಡಿದು ಬದುಕುತ್ತಿರುವ ಇವನು ಗಗನಕ್ಕೇರಿದ ಗಂಡು ಗರುಡ. ಮರ್ಯಾದೆಯಿಂದ ನೀನೀಗ ದಾರಿ ಬಿಟ್ರೆ ಸರಿ, ಏರ್ದಿದ್ರೆ
ಪೊಲೀಸ್ ಅಧಿಕಾರಿ ಎಂಬ ನಮಗೆ ಕಿಮ್ಮತ್ತಲ್ಲವೇ? ದಮ್ಮಿದ್ರೆ ಮುಂದೆ ಬಾ ನೋಡೋಣ.
ಈ ಸೃಷ್ಟಿಯಲ್ಲಿ, ಈ ಭೂಗತ ಲೋಕದಲ್ಲಿ ನಾಗನ ದಮ್ ಕೇಳಿದ ಗಂಡು ಗುಂಡಿಗೆ ಇರುವ ಮೊದಲ ವ್ಯಕ್ತಿ ಎಂದರೆ ನೀನೊಬ್ನೇ.
ತುಂಡ್ಯಾಗ ತಿಂಡಿದ್ರ ಸುಳಿಮ ಬಂದ ಡೈರೆಕ್ಟ್ ಕೇಳ್ಬೇಕು ಇಲ್ಲ.
ಈ ಸೃಷ್ಟಿಯಲ್ಲಿ ನಾಗನ ದಮ್ ಕೇಳಿದ ಗಂಡು ಗುಂಡಿಗೆ ಇರುವ ಮೊದಲ ವ್ಯಕ್ತಿ ಎಂದರೆ ನೀನೊಬ್ನೇ. ಬಟ್ ನನ್ನ ದಮ್ ಕೇಳಿದ ಕುನ್ನಿಗಳಿಗೆ ದಮ್ಮಿನ ಪವರ್ ತೋರಿಸುವುದೇ ಈ ನಾಗನ ಬಲವಾದ ಛಲ. ಲೇ ಪೊಲೀಸ್ ಪೋಲೆ, ನಿನ್ನಲ್ಲಿ ದಮ್ಮಿದ್ರೆ ಬದುಕುಳಿದುಕೋ ಈ ನಾಗನ ಕೈಯಲ್ಲೇ.
ಯಾರೋ ನೀನು ಲೋಪರ್?
ನಾನು ಯಾರ? ಗಂಡದೆ ಸೂರರ ಗಂಡ, ಸೂರ ಸರ್ದಾರರ ಮಿಂಡ. ನಿಮ್ಮಂತ ಪೊಲೀಸ್ ಕಾಕಿ ಖತರ್ನಾಕ್ ಕಾಕಿಗಳ ನಾಯಕ ಕೆಲ್ಲರ್ನಾಗ.
ಹಾ ನಾಗ, ನೀನ್ಯಾಕೆ ಬಂದೆ ಇಲ್ಲಿ?
ನಾನೇಕೆ ಇಲ್ಲಿಗೆ ಬಂದೆ? ತಿನ್ನುವುದು ಸರ್ಕಾರದ ಅನ್ನ, ತೊಡುವುದು ಸರ್ಕಾರದ ಬಟ್ಟೆ, ಮೆಟ್ಟುವುದು ಸರ್ಕಾರದ ಬೂಟು, ಓಡಾಡುವುದು ಸರ್ಕಾರ ಕೊಟ್ಟ ಮಾರುತಿ ವ್ಯಾನ್ನಲ್ಲಿ. ಬಟ್ ಸರ್ಕಾರ ನಿನಗಿಷ್ಟೆಲ್ಲ ಸೌಕರ್ಯ ಕೊಟ್ಟಿರುವಾಗ ನೀನು ಸರ್ಕಾರಕ್ಕೆ ದ್ರೋಹ ಬಗೆದು ದೇಶದ್ರೋಹಿ ಗೋಮುಖ ವ್ಯಾಘ್ರಗಳಾದ ಮುಖ್ಯಮಂತ್ರಿ ಕೆ.ಕೆ. ಪ್ರಸಾದ್, ಶಿಕ್ಷಣ ಮಂತ್ರಿ ರುದ್ರನಂತವರಿಗೆ ಬೆಂಬಲ ನೀಡಿ ಬಡವರ ಕತ್ತು ಕತ್ತರಿಸಿ ಬದುಕುತ್ತಿರುವ ನಿನ್ನಂತ ಕಚಡ ಪೊಲೀಸ್ ಅಧಿಕಾರಿಗಳು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿದ್ದರೆ ಈ ಕರ್ನಾಟಕದ ಪೊಲೀಸರಿಗೇನೆ ಅವಮಾನ. ನಿನ್ನಂತ ಪೊಲೀಸ್ ನಾಯಿಗಳು ಇರಬೇಕಾದದ್ದು ಈ ಭೂಗತ ಲೋಕದಲ್ಲ, ಯಮಲೋಕದಲ್ಲಿ. ಅಂತ ನಿಮ್ಮಂತ ಕೆಟ್ಟ ವಿಷ ಸರ್ಪಗಳನ್ನು ನಿರ್ನಾಮ ಮಾಡಲು ಬ್ರಹ್ಮ ಸೃಷ್ಟಿಸಿ ಕಳಿಸಿದ್ದಾನೆ ಗಂಡದೆಯ ಗಂಡು ಹುಲಿಯಾದ ಈ ನಾಗನನ್ನ. ಸ್ಮರಿಸಲೇ ನಿನ್ನ ತಾಯ್ನಾಡನ್ನ.
ಈ ನಾಗ ಅವಶ್ಯಕತೆ ಬಿದ್ದರೆ ಕಾಲು ಹಿಡಿಯುತ್ತಾನೆ, ಆಕ್ರೋಶ ಬಂದರೆ ತಲೆ ಕಡಿಯುತ್ತಾನೆ. ಬಟ್ ಈ ನಾಗನೇ ಬೇರೆಯಾದ್ರೂ ಈ ನಾಗನ ಸ್ಟೈಲೇ ಬೇರೆ.
ಹಠ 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 ಹಠವಾದಿ ಕಟ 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 ಸರ್ಪ ಹಾವು ನಾಗರ ಹಾವು ಹಾವು ನಾಗರ ಹಾವು ಹಠ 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 ಹಠವಾದಿ.